ಸಂಸ್ಕೃತ ಭಾಷೆ ಕಲಿಯಲು ನಂದೀಶ್ವರಕ್ಕೆ ಬರುತ್ತೇನೆ. ನೆದರ್ಲ್ಯಾಂಡ್ ದೇಶದ ದೈಹಿಕ ಶಿಕ್ಷಕ ಮ್ಯಾಕ್ಸ್ ಸ್ಟೆಪನ್ ಅಭಿಮತ. ಸಂಸ್ಕೃತ ಭಾಷೆಯನ್ನು ಕಲಿಯಲು ಉತ್ಸುಕನಾಗಿದ್ದೇನೆ. ನಂದೇಶ್ವರ ಗ್ರಾಮದ ಶ್ರೀ ಸದ್ಗುರು ಡಾಕ್ಟರ್ ದುಂಡೇಶ್ವರ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಸಂಸ್ಕೃತ ಭಾಷೆಯನ್ನು ಅಧ್ಯಯನ ಮಾಡುತ್ತೇನೆ. ಸಂಸ್ಕೃತ ಭಾಷೆಯನ್ನು ಕಲಿಯಲು ಮುಂಬರುವ ಡಿಸೆಂಬರ್ ತಿಂಗಳಿನಲ್ಲಿ ನಂದೇಶ್ವರ ಗ್ರಾಮಕ್ಕೆ ಆಗಮಿಸುತ್ತೇನೆಂದು ನೆದರ್ಲ್ಯಾಂಡ್ ದೇಶದ ದೈಹಿಕ ಶಿಕ್ಷಕ ಮ್ಯಾಕ್ಸ್ ಸ್ಟೆಪನ್ ಹೇಳಿದರು. ಅಥಣಿ ತಾಲೂಕಿನ ನಂದೀಶ್ವರ ಗ್ರಾಮದ ಶ್ರೀ ಸದ್ಗುರು ಸಿದ್ದಲಿಂಗೇಶ್ವರ ಮಹಾಸ್ವಾಮಿಯವರ ಮಧುರಕಂಡಿ ಕಮರಿ ಮಠಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ಗ್ರಾಮದಲ್ಲಿ ಚಿಕ್ಕವರಿಂದ ಹಿಡಿದು ವಯೋವೃದ್ಧರವರೆಗೂ ಸಂಸ್ಕೃತ ಭಾಷೆಯನ್ನು ಸರಳವಾಗಿ ಮಾತನಾಡುತ್ತಿರುವುದು ಎಲ್ಲರೂ ಹೆಮ್ಮೆ ಪಡುವ ಸಂಗತಿಯಾಗಿದೆ. ಕಮರಿ ಮಠದ ಡಾಕ್ಟರ್ ದುಂಡೇಶ್ವರ ಸ್ವಾಮೀಜಿಯವರು ಸತತ ಪ್ರಯತ್ನ ಪಟ್ಟು ಎಲ್ಲರೂ ಸಂಸ್ಕೃತ ಭಾಷೆಯನ್ನು ಕಲಿಯಲು ಪ್ರೇರಣೆ ನೀಡಿದ್ದಾರೆ. ಶ್ರೀಗಳು ನಮಗೆ ನೀಡಿರುವ ಗ್ರಂಥಗಳನ್ನು ಅಧ್ಯಯನ ಮಾಡುತ್ತೇನೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಸದ್ಗುರು ಡಾಕ್ಟರ್ ದುಂಡೇಶ್ವರ ಸ್ವಾಮೀಜಿಯವರು ಮಾತನಾಡಿ, ಸಂಸ್ಕೃತ ಭಾಷೆಯನ್ನು ಯಾರು ಬೇಕಾದರೂ ಭಕ್ತಿ ಶ್ರದ್ಧೆಯಿಂದ ಕಲಿಯಬಹುದಾಗಿದೆ. ನೆದರ್ಲ್ಯಾಂಡ್ ದೇಶದ ಯುವಕ ಸಂಸ್ಕೃತ ಭಾಷೆಯ ಮೇಲಿನ ಅಭಿಮಾನದಿಂದ ಗ್ರಾಮದ ಕಮರಿ ಮಠಕ್ಕೆ ಆಗಮಿಸಿದ್ದು ಎಲ್ಲರಿಗೂ ಸ್ಫೂರ್ತಿ ನೀಡಿದೆ. ಇಂದಿನ ದಿನಗಳಲ್ಲಿ ವಿದೇಶಿಯರು ಸಹ ಸಂಸ್ಕೃತ ವೇದ ಸಂಗೀತ ಕಲಿಯಲು ಭಾರತ ದೇಶಕ್ಕೆ ಬರುತ್ತಿರುವಾಗ ಭಾರತೀಯರಾದ ಪ್ರತಿಯೊಬ್ಬರೂ ದೇವಭಾಷೆಯಾದ ಸಂಸ್ಕೃತ ಭಾಷೆಯನ್ನು ಕಲಿತು ಇತರರಿಗೂ ಕಲಿಸಬೇಕೆಂದ ಅವರು, ದೇವಭಾಷೆಯಾದ ಸಂಸ್ಕೃತ ಭಾಷೆಯನ್ನು ಕಲಿತು ಇತರರಿಗೂ ಕಲಿಸಬೇಕೆಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಸದ್ಗುರು ಸಿದ್ದಲಿಂಗೇಶ್ವರ ಮಹಾಸ್ವಾಮಿಗಳವರ ಸಂಸ್ಕೃತ 5 ಪಾಠಶಾಲೆಗಳ ಅಧ್ಯಕ್ಷ ಪ್ರಭು ಪೂಜಾರಿ, ಸಂಸ್ಕೃತ ಭಾಷಾ ಸಂಪನ್ಮೂಲ ವ್ಯಕ್ತಿ ಆರತಿ ಖೋತಾ, ರಾಜು ಪೂಜಾರಿ, ರಾಹುಲ ಗಿರಡೆ, ಬಸವಶ್ರೀ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಚಿದಾನಂದ ಪಾಟೀಲ್ ಹಾಗೂ ಎಲ್ಲ ಸಂಸ್ಕೃತ ಪಾಠಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು. ವರದಿಗಾರರು Lakkuppa Naik, Chanakya express news bureau, Athani. ಸುದ್ದಿ ಜಾಹೀರಾತಿಗಾಗಿ ಸಂಪಾದಕರು ಲೋಕೇಶ್ ಬೆಣಕಲ್, ಮೊಬೈಲ್ ಸಂಖ್ಯೆ 9902633914. ಸಹ ಸಂಪಾದಕರು ನಿಂಗರಾಜ್ ದೊಡ್ಡಮನಿ, ಮೊಬೈಲ್ ಸಂಖ್ಯೆ 8495071599.
ಮಮ ಮಾತುಃ ನಾಮ
ಮಮ ಮಾತುಃ ನಾಮ
You tell your mother name.
Maria.
Maria. ಸಂತೋಷ. ಮಮ ಗ್ರಾಮಸ್ಯ ನಾಮ ನಂದೇಶ್ವರ.